ಒಬ್ಬ ಏನು ಸಿರಾ ಹಾಲು ಒಕ್ಕೂಟದ ಮ್ಯಾನೇಜರ್ ಆದಂಥ ಒಬ್ಬ ಗಿರೀಶ್ ಅವ್ರನ್ನ ಏಕವಚನದಲ್ಲಿ ಕುಂಟ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ಈ ಕುಂಟ ಅನ್ನೋ ಪದ ಬಳಕೆ ಆ ಅಂಗವಿಕಲ ಸಮುದಾಯಕ್ಕೆ ಮಸಿ ಬಳಿಯಂಥ ಕೆಲಸ. ಅವ್ರನ್ನ ಈ ಕುಂಟ ಅನ್ನೋ ಪದ ಉಪಯೋಗಿಸಿ ಅವ್ರಿಗೆ ಆತ್ಮಸ್ಥೈರ್ಯ ಮತ್ತು ಗೌರವಕ್ಕೆ ಧಕ್ಕೆ ತರಂತ ಮಾತನ್ನ ಹೇಳಿದರೆ, ದಯವಿಟ್ಟು ಈಗಲೇ ನೀವು ಆ ಸಮುದಾಯನ ಏನು ಅಂಗವಿಕಲ ಸಮುದಾಯ ಏನಿದಾವೆ ಅವರು ಹೋರಾಟ ಮಾಡೋದ್ಕಿಂತ ಮುಂಚೆ ಕ್ಷಮೆ ಕೇಳಬೇಕು ಮತ್ತು ಇನ್ನೊಂದು ಸಾರಿ ಇಂಥ ಪದ ಬಳಕೆನ ಮಾಡಬಾರ್ದು ಅಂತ ಅಂದು ನಾವು ಅವ್ರಿಗೆ ಹೇಳಕ್ ಇಷ್ಟಪಡ್ತೀವಿ. DCC bank ಚುನಾವಣೆ ನಡೆದ ಏನು ನಮ್ಮ ಪರಾಜಿತ ಅಭ್ಯರ್ಥಿ ಆದಂಥ SR ಗೌಡರು ಕೆಲ ಮತದಾರರಿಗೆ ಶುಭ ಕೋರಕ್ಕೆ ಒಂದು ಪ್ರೆಸ್ ಮೀಟ್ ಕರೆದಂಥ ಸಂದರ್ಭದಲ್ಲಿ ಒಬ್ಬ ಪರಾಜಿತ ಅಭ್ಯರ್ಥಿ ಇನ್ನೊಬ್ಬ ಅಭ್ಯರ್ಥಿ
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಅವರು ಚುನಾವಣೆ ವೈಖರಿ ಬಗ್ಗೆ ಮಾತಾಡೋದು ಸಂವಿಧಾನದ ಅಡಿಯಲ್ಲಿ ಮತ್ತೆ ಈ ಒಕ್ಕೂಟದ ಅಡಿಯಲ್ಲಿ ಮಾತಾಡೋದಕ್ಕೆ ಎಲ್ಲರಿಗೂ ಅರ್ಹತೆ ಇದೆ. ಅವರು ಏನು ಚುನಾವಣೆ ಯಾರ ಅಣತೆಯಂತೆ ನಡೆದು ಬಂತು. ಸುಮಾರು 29 ಏನು ಸೊಸೈಟಿ VSSN ಸಂಘಗಳಲ್ಲಿ 4 ಜನ ಮಾತ್ರ ಎಲೆಕ್ಷನ್ಗೆ ಕಾಂಟ್ಯಾಕ್ಟ್ ಮಾಡೋದು ಮತ್ತೆ ಕಾಂಟೆಸ್ಟ್ ಮಾಡೋದು ಮತ್ತೆ ಅವರು ಸೂಚಕರಾಗಿ ಆಯ್ಕೆ ಆಗಕ್ಕೆ ಅದರಲ್ಲಿ SR ಗೌಡ್ರೊಬ್ರು, ಉಗ್ರಪ್ಪ ಒಬ್ರು, ಈಗೇನು ಮೊನ್ನೆ ಆಯ್ಕೆ ಆಗಿದ್ದಾರಲ್ಲ ರವಿಕುಮಾರ್ ಒಬ್ರು, ಮತ್ತೆ ಶಶಿಧರ್ ಅಂತ ಒಬ್ರು ಹುಣಸೆಹಳ್ಳಿನವರು. ಇನ್ನು 25 ಸೊಸೈಟಿಗಳಲ್ಲಿ ಖಾಲಿ ಮತದಾರರಾಗಂತ ಖಾಲಿ ಅವ್ರೇನು ವೋಟ್ ಹಾಕೋದಕ್ಕೆ ಮಾತ್ರ ಅರ್ಹತೆ ಇರೋ ಥರ ಮಾಡಿದ್ದಾರೆ ಅಂದ್ರೆ ಯಾವ ಅಣತೆಯಲ್ಲಿ ಇದು, ಯಾರ ಮಾರ್ಗದರ್ಶನದಲ್ಲಿ ಈ ಚುನಾವಣೆ ನಡೀತಾ ಇದೆ ಅನ್ನೋ ಒಂದು ವಿವರ ಕೊಡೋದ್ರೊಳಗಾಗಿ ಅವರು ಒಬ್ಬ
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಪರಾಜಿತ ಅಭ್ಯರ್ಥಿ ವಿರೋಧ ಆಡಳಿತ ಪಕ್ಷದ ಪರ ಮಾತಾಡೋದು ಸಹಜ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾಕೆ ಮಾತಾಡಬಾರ್ದು? ಆದ್ರೆ ಈಗ ರಾಜಣ್ಣರು ಅದೊಂದು ಆಲದ ಮರ ಇದ್ದಂಗೆ ಈ DCC bank ಕಟ್ಟಿ ಬೆಳೆಸಿದ್ದಾರೆ, ಅವರು ಅಧಿಕಾರ ಅನುಭವಿಸಿದ್ದಾರೆ, ಸಾರ್ವಜನಿಕರಿಗೆ ಎಲ್ಲ ವರ್ಗದವ್ರಿಗೂ ಸಹಾಯ ಮಾಡಿದ್ದಾರೆ, ಅವ್ರ ಬಗ್ಗೆ ಯಾರೇನು ಮಾತಾಡಿಲ್ಲ. ಆದ್ರೆ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾಗ ರವಿಕುಮಾರ್ ಸಹ ಸೌಜನ್ಯ ರೀತಿಯಲ್ಲಿ ಮಾತಾಡಿದ್ದಾರೆ, ನಾವು ಅವ್ರು ಗೆದ್ದಿದ್ದಾರೆ, ನಾವು ಅವ್ರಿಗೆ ಶುಭಾಶಯ ಕೋರೋಣ. ಆದ್ರೆ ಇವ್ರಿಬ್ಬರ ಆರ್ಭಟ ಯಾವ ಮಟ್ಟಕ್ಕಿತ್ತು ಅಂದ್ರೆ ಆ ಮಾನ್ಯ ಏನು ನಮ್ಮ ಡೈರಿ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದಂಥ CR Umesh ಅವ್ರು ಮಾತಾಡ್ತಾರೆ. ಅವ್ರ ಮಾತುಗಳು ಕೇಳ್ತಾ ಇದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗೆ ಆಗ್ತೈತೆ. ಸುಮಾರು ಹಾಲು ಒಕ್ಕೂಟದ ಚುನಾವಣೆ ನಡೆಯೋದ್ಕಿಂತ 2 ತಿಂಗಳು ಮುಂಚೆ ಯಾವ್ಯಾವ ಸೊಸೈಟಿಗೆ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ, ಏನೇನ್ ಮಾಡಿದ್ದಾರೆ, ಯಾವ್ಯಾವ ಅಮಿಷ ಹೊಟ್ಟಿದ್ದಾರೆ, ಎಲ್ಲ ಮಾಹಿತಿ ಇದೆ, ಎಲ್ಲರಿಗೂ ಗೊತ್ತಿದೆ. ಆಯ್ತು, ಸೀಗ್ಲಹಳ್ಳಿ ಡೈರಿ, ಯಾಕಂದ್ರೆ SR ಗೌಡ್ರ ಜೊತೆಯಲ್ಲಿ ನಾನು ಸಹ ಚುನಾವಣೆ ಸಂದರ್ಭದಲ್ಲಿ ಹೋದಂತ ಟೈಮಲ್ಲಿ ನಮಗೂ ಕೆಲವು ಮಾಹಿತಿ ಇರೋದ್ರಿಂದ ನಾವು ಮಾತಾಡ್ತೀವಿ. ಭೂತಂಪಂಗುಡಿದು ಏನ್ ವ್ಯವಸ್ಥೆ ಆಗಿದೆ, ಅಲ್ಲಿ ಏನ್ ಮಾಡಿದ್ದಾರೆ, ಅಲ್ಲಿ ಏನ್ ಮತ್ತೆ ಆ ಒಂದು ಸಂಘದಿಂದ ಏನ್ ಮಾಡ್ಬೇಕು, ಏನ್ ರಿಕವರಿ ಆಗ್ಬೇಕು ಬಗ್ಗೆ ಎಲ್ಲ ಮಾಡಿದ್ದಾರೆ. ಎಲ್ಲೋ ಒಬ್ರು ಮಾಡೋ ಲೋಪದೋಷ ಒಬ್ಬ ಡೈರೆಕ್ಟ್ರು ಅದಕ್ಕೆ ಇದಾಗ್ತಾರ. ಆಯ್ತು ಸ್ವಾಮಿ, ನೀವು DCC ಬ್ಯಾಂಕಲ್ಲಿ, ಸಿರಾ DCC ಬ್ಯಾಂಕಲ್ಲಿ ಸತ್ತೋದರ ಹೆಸರಿಗೆ ಹಣ ಡ್ರಾ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಿ ನೀನು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಕೇಳಿ ಆಯ್ತು, ಕೇಳಿ ನೀವು. ಆಯ್ತು, ನೀವು ಚುನಾವಣೆಗೆ ಮುಂಚೆ ಮುಂಚೆ ಇದೆಲ್ಲ ಅವ್ಯವಹಾರ ಗೊತ್ತಿತ್ತಲ್ಲ, ಕರಿಬೇಕಾಯ್ತು. ಈ ತರ ಅವ್ಯವಹಾರ ಮಾಡಿದರೆ ನನ್ನ ಜಯಶೀಲರನ್ನ ಮಾಡ್ರಿ, ನನಗೆ ಓಟ್ ಕೊಡಿ, SR ಗೌಡ್ರು ಈ ತರ ಮಾಡಿದಾರೆ ಅಂತ ಹೇಳ್ಬೇಕಾಯ್ತು. ಸುಮಾರು 35 ಇದ್ದಂತ ಡೈರಿಗಳನ್ನ ಇವತ್ತು 135, 140 ಡೈರಿ ಮಾಡಿ, ಸುಮಾರು 80ರಿಂದ 90 ಹೊಸ ಕಟ್ಟಡಗಳನ್ನು ಮಾಡಿ, ಅಹಿಂದ ವರ್ಗದವರಾಗ್ಲಿ, ದಲಿತರಾಗ್ಲಿ, ಹಿಂದುಳಿದವ್ರಿಗೆ ಎಲ್ಲರಿಗೂ ಸಹ ಈ ಸಿಟಿನಲ್ಲಿ ಎಲ್ಲರಿಗೂ ಸಹ ಜಾತಿವಾರ ಪ್ರಕಾರ ಒಂದೊಂದು ಪಾರ್ಲರ್ ಮಾಡಿಕೊಟ್ಟಿದ್ದಾರೆ. ಅವ್ರ ಕೈಲಾದಂತ ಸಹಾಯ ಮಾಡಿದ್ದಾರೆ. ಅವ್ರ ಕೊಡುಗೆ ಏನಿದೆ ಅಂತ ಕೇಳಿದ್ದಾರೆ. ಅವರೊಬ್ಬ ಇಲ್ಲಿ ಡೈರೆಕ್ಟರ್ ಆಗಿ ಇಡೀ ಒಂದು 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 ತಿಂಗಳಿಗೆ DCC ಬ್ಯಾಂಕಲ್ಲಿ ಹಾಲು ಒಕ್ಕೂಟದಿಂದ ಸುಮಾರು 200ರಿಂದ 300 ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ. ಏನೋ ಈ ಹಾಲು ಒಕ್ಕೂಟದಿಂದ DCC ಬ್ಯಾಂಕಿಗೆ. ಮತ್ತೆ ಸುಮಾರು 137 ಕೋಟಿ ಈ 5 ವರ್ಷದಿಂದ ಡೆಪಾಸಿಟ್ ಇಟ್ಟಿದ್ದಾರೆ. ಆ ಹಣನೇ ತಾನೇ ನೀವು ರೈತರಿಗೆ ಕೊಡೋದು. ಅವರು ಡೆಪಾಸಿಟ್ ಇಡ್ಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡಿದ್ರಲ್ಲ, ಆ ಇದು ವಿಚಾರ ಹೇಳ್ತೀವಿ. ಯಾರು ತಾನು ಸ್ವಂತ ಮನೆಯಿಂದ ತಂದು ಡೆಪಾಸಿಟ್ ಇಟ್ಟು ಒಂದು ಬ್ಯಾಂಕ್ ನಡ್ಸಕ್ ಆಗೋದಿಲ್ಲ. ಸರ್ಕಾರ ಕೊಡ್ತೈತೆ, ಜನಸಾಮಾನ್ಯರು ಡೆಪಾಸಿಟ್ ಇಡ್ತಾರೆ. ಆ ಹಣನ ಸದ್ಉಪಯೋಗ ಪಡಿಸ್ಕೊಂಡು ರೈತರಿಗೆ, ಜನಸಾಮಾನ್ಯರಿಗೆ ಇದು ಒಂದು ತಾಯಿ ಬೇರಿದ್ದಂಗೆ. ಯಾವುದು VSSN ಇರ್ಬೋದು, ಹಾಲು ಒಕ್ಕೂಟದ ಸಂಘಗಳಿರ್ಬೋದು, ಇದೆಲ್ಲ ಜನಸಾಮಾನ್ಯರಿಗೆ ಒಂದು ಅನುಕೂಲಕರ ಮಾಡೋಂಥ ಒಂದು ಸಂಘಗಳು, ಒಕ್ಕೂಟಗಳು ಇರ್ಬೋದು. ಆದ್ರೆ ನೀವು ಮಾತಾಡೋ ರೀತಿ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನೀವು ಮಾತಾಡೋ ರೀತಿ ಏನಿದೆ, ಏನು ಆರ್ಭಟ, ಇದೆಲ್ಲ ಏನಾಗೋದಿಲ್ಲ. ರಾಜಕಾರಣದಲ್ಲಿ ಎಲ್ಲರೂ ವಿಶ್ವಾಸ ಪ್ರೀತಿಯಿಂದ ನಾವು ರಾಜಕಾರಣ ಮಾಡಬೇಕು. ತೇಜೋವಧೆ ಮಾಡೋದಕ್ಕೆ ಅದು ಒಂದು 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 ರೀತಿ ನೀತಿ ಇರುತ್ತೆ. ಎಸ್ ಆರ್ ಗೌಡ್ರು 50-50 ಅಂತಾರೆ, ಅದ್ಯಾವುದೋ ಒಂದು ಇಕ್ಕೊಂಡಿದ್ದಾರೆ ರೈತರ ಮನೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಬೇರೆ ನೀವೆಲ್ಲ ಇದೇ ತರ ಮಾಡ್ತೀರಾ? ನೀವಿರೋ ಅಂತ ಆಯ್ಕೆ ಆಗಿರೋ ಅಂತ ಸಂಸ್ಥೆಗಳಲ್ಲಿ ಕೆಲವೆಲ್ಲ ಕಮಿಷನ್ಗಳು ನೀವು ಇದೇ ತರ ಮಾಡ್ತೀರಾ? ಮಾತಾಡೋದ್ರಲ್ಲಿ ಒಂದು ಗೌರವ ಇರಬೇಕು, ಒಂದು ಘನತೆ ಇರಬೇಕು. ನಾವು ಇನ್ನೊಬ್ಬನ ವಿರೋಧ ಮಾಡ್ಬೇಕಂದಾಗ ನಾಲ್ಕು ಜನ ಒಪ್ಪ ತರ ಮಾತಾಡ್ಬೇಕು. ನೀರಿಂದು ಇದನ್ ಮಾಡ್ತಾರೆ, 30,000 ರೂಪಾಯಿ ಕೊಡಿ. ಎಸ್ ಆರ್ ಗೌಡ್ರೇನ್ ದೊಡ್ಡರಲ್ಲ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಸಿಒಡಿಗೆ ಏನ್ರಿ SIT ಕೊಡಿ, CBI ಕೊಡಿ. ತಪ್ಪು ಮಾಡಿದ್ರೆ ಎಲ್ಲರೂ ತಪ್ಪೆ, ಕಾನೂನಿನ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪೆ. ಅವ್ರು ಯಾವ್ದು ಕಮಿಷನ್ ತಗೊಂಡಿದ್ದಾರೆ ರೈತರ ಸಂಪರ್ಕ, ಇಲ್ಲಿ ಯಾರೋ ರೈತರ ಮನೆಯಲ್ಲಿ ಮಾಹಿತಿ ಕೊಡಿ, ನೀವು ಅಪ್ಡೇಟ್ ಕೊಡಿ, ಅವ್ರ ಮೇಲೆ ಕೇಸ್ ಮಾಡಿ. ಅವ್ರು ಎದುರ್ಸಕ್ ಹೋರಾಟ ಮಾಡಕ್ ತಯಾರಿದ್ದಾರೆ. ಸುಖ ಸುಮ್ಮನೆ ಇಲ್ಲದ ತನ್ನ ಬಾಯಿ ಚಪಲಕ್ಕೋಸ್ಕರನ ಅವಹೇಳನಕಾರಿ ಮಾತುಗಳಾಡೋದು, ಕಚಡ ಅನ್ನೋದು, ಗೋಮುಖ ವ್ಯಾಘ್ರ ಅನ್ನೋದು, ಅವೆಲ್ಲ ಏನ್ ಪದ ಬಳಕೆ, ಇದು ಶೋಭೆ ತರೋದಿಲ್ಲ. ದಯವಿಟ್ಟು ನೀವೇನೇ ಸೋಲು ಗೆಲುವು ಎಲ್ಲರಿಗೂ ಸಹಜ. ದಯವಿಟ್ಟು ಮುಂದೆ ಒಂದು ವಿಶ್ವಾಸಭರಿತವಾದಂಥ ರಾಜಕಾರಣ ಮಾಡ್ರಿ ಎಲ್ಲರೂ. ಸೋಲು ಗೆಲುವು ಸಾಮಾನ್ಯ, ಸೋತಾಗ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಟೀಕೆಗಳು ಮಾಡೋದು ಸಹಜ. ಅದನ್ನ ಆಡಳಿತ ಪಕ್ಷದವ್ರು ನೀವು ಸಹಿಸ್ಕೊಂಡು ಹೋಗ್ಬೇಕು. ನೀವು ಮಾಡೋ ಅಂತ ಈ ವಿಚಾರನ ಅವ್ರು ಹೇಳ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಹಾಗಾಗಿ ದಯವಿಟ್ಟು ಇದು ಒಳ್ಳೆ ಶೋಭೆ ತರ ಅಂತದಲ್ಲ. ದಯವಿಟ್ಟು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದು ಏನ್ ಪಾತ್ರದಾರ ಇದ್ದಂಗೆ ದಯವಿಟ್ಟು ಯಾರ ಬಗ್ಗೆನೇ ಆಗ್ಲಿ, ಕೀಳಾಗಿ ಮಾತಾಡೋದೇ ಆಗ್ಲಿ, ಮತ್ತೊಂದು ಮಾಡೋದೇ ಆಗ್ಲಿ, ದಯವಿಟ್ಟು ಯಾರು ಮಾಡಬೇಡ್ರಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ಒಂದು ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.